Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ನಾನು ಬಂದುಬಿಟ್ಟು ನಮ್ಮ ಟೆರೆಸಲ್ಲಿ ಸೊಪ್ಪು ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ನಿಮ್ಗೂ ತೋರಿಸ್ಬಿಟ್ಟು ಅದ್ರ ಒಂದು ರೆಸಿಪಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ನಾನು ಈ ಥರ ತಗೋತೀನಿ, ಯಾಕಂದರೆ ಇನ್ನೊಂದು ಸತಿನೂ ಬರುತ್ತೆ ಅದು. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಗ್ರೀನಿಶ್ ಆಗಿ. ಇದು ಕೆಂಪು ದಂಟು ಅಂತ ಹೇಳ್ತೀವಿ. ಇದು ಒಂದಿದೆ ನೋಡಿ, ಇದು ಗ್ರೀನ್ ದಂಟು. ನಾನು ನೋಡಿ ಕೆಲವೊಂದೆಲ್ಲ ನಾನು ಮನೇಲಿ ಆದಷ್ಟು ಬೆಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಇದು ಕೆಂಪು ದಂಟು ಅಂದ್ಬಿಟ್ಟು ಹೇಳ್ತೀವಿ. ಇದು ನಾವು ಇನ್ನೊಂದು ಸ್ವಲ್ಪ ಇವಾಗೆಲ್ಲ ಮಳೆ ಸೀಸನ್ ಆಗಿರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಚಿಗುರುತ್ತೆ ಇದೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಈ ಥರ ಎಲ್ಲ ಗಿಡ ಎಲ್ಲ ಇದಕ್ಕೆ ಹಾಕ್ಬಿಟ್ಟಿದ್ದೆ ಮಿಕ್ಸಿಂಗು. ದಂಟು ಸೊಪ್ಪಿನ ಬೀಜ ಐತಲ್ಲ ಅದನ್ನ ಹಾಕ್ಬಿಟ್ಟಿದ್ದೆ. ಎಲ್ಲ ಚೆನ್ನಾಗಿ ಇವಾಗ ಮಳೆ ಬಂದಿರೋದಕ್ಕೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಎಲ್ಲ ಪಾಟ್ ಹಾಕ್ಬಿಟ್ಟಿದ್ದೀನಿ, ಸಪ್ರೇಟ್ ಹಾಕ್ಬೇಕಾಗಿತ್ತು ಬಟ್ ಟೈಮ್ ಇದ್ದಿಲ್ಲ ಅಂತ ಹಿಂಗೆ ಹಾಕಿದ್ದೆ. ಹ್ಞೂ ನೋಡಿ ಈ ಥರ ಇದು ಇನ್ನೂ ಒಂದೆರಡು ಟೈಮ್ ತಿನ್ನೋಷ್ಟು ಬರುತ್ತೆ ನಮಗೆ. ಇದೇನು ಇದನ್ನು ಇದು ಸ್ವಲ್ಪ ಬೇರೆ ಥರನೇ, ಇದನ್ನು ಕೂಡ ಸೊಪ್ಪೆ ಇದು ನೋಡ್ಬೋದು ನೀವು. ಏನೇ ಆಗಲಿ ನಾವು ಗಿಡದಲ್ಲಿ ಬೆಳೆಸಿ ತಿನ್ನೋದ್ರಿಂದ ಅದರಲ್ಲಿ ಸಿಗುವಂಥ ಖುಷಿನೇ ಬೇರೆ. ಇದು ಕೂಡ ಸೊಪ್ಪೆ ಅಂತ ಹೇಳ್ತಾರೆ. ಇವಾಗೆಲ್ಲ ನಮ್ಮ ಅಮ್ಮವರೆಲ್ಲ ಇದೆಲ್ಲ ತಿನ್ನೋಕ್ಕೆ ಸಾರಿಗೆಲ್ಲ ಹಾಕೋರು, ತುಂಬಾನೇ ಚೆನ್ನಾಗಿರುತ್ತೆ. ಇದು ಕೂಡ ತುಂಬಾ ಹೆಲ್ದಿ ಅಂತ ಹೇಳ್ತಾರೆ. ನಾನು ಕೂಡ ಇದನ್ನ ತಗೊಂತಾ ಇದ್ದೀನಿ. ಬನ್ನಿ ನೋಡಿ, ಇದು ನಂದು ಮಲ್ಲಿಗೆ ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಬಿಟ್ಟಿದೆ ಎಲ್ಲಾನು. ಬೆಳಗ್ಗೆಲ್ಲ ಕಿತ್ಕೊಂಡಿದ್ದೀನಿ ಹೂವು ನೋಡಿ. ಎಲ್ಲ ಪಾಟ್ಗೆ ಹಾಕಿದ್ನಲ್ಲ, ನೀಟಾಗಿ ಬಂದಿದೆ ನೋಡಿ. ಇನ್ನು ನೋಡಿ ಇದು ಒಂದು, ಇದು ಕೂಡ ಬಂದಿದೆ. ಏನು ಬ್ರಿಂಜಾಲ್ ಜಾಸ್ತಿ ಬಲ್ತು ಹೋದ್ರೆ ಬೀಜ ಆಗ್ಬಿಡುತ್ತಲ್ವಾ, ಹಾಗಾಗಿ ಇದನ್ನು ಕೂಡ ತಗೊಂಡ್ಬಿಡೋಣ. ತುಂಬಾನೇ ಖುಷಿ ಆಗುತ್ತೆ ಫ್ರೆಂಡ್ಸ್, ಈ ಥರ ನಮ್ಮದೇ ಒಂದು ಗಿಡದಲ್ಲಿ ಬೆಳೆಸಿ ತಿನ್ನೋದ್ರಲ್ಲಿ ಇರುವಂಥ ಖುಷಿನೇ ಬೇರೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕರಿಬೇವು ಕೂಡ ತೊಗೊಂಡ್ಬಿಡೋಣ, ಒಗ್ಗರಣೆಗೆ ಬೇಕಾಗುತ್ತಲ್ಲ. ನೋಡಿ ತುಂಬಾ ಚೆನ್ನಾಗಿ, ಎಷ್ಟು ಬೇಕೋ ಅಷ್ಟು ಮಾತ್ರನೇ ತೊಗೋತೀವಿ, ಇಲ್ಲಾಂದರೆ ಫ್ರೆಶ್ ಆಗಿದ್ದೀವಿ ಅಂತ ಗಿಡದಕ್ಕೆ ಬಿಟ್ಬಿಟ್ಟಿರ್ತೀನಿ. ಬನ್ನಿ ಇದಕ್ಕೆ ಒಂದು ಇವಾಗ ರೆಸಿಪಿ ಮಾಡಿ ತೋರಿಸ್ತೀನಿ. ನೋಡಿ ಈ ಥರ ಇದನ್ನ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ಬನ್ನಿ ಇವಾಗ ನೋಡಿ, ಒಂದ್ ಎರಡು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಇದು ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಒಂದು ಸ್ಪೂನ್ ಅಷ್ಟು ನಾನು ಕಡಲೆಬೇಳೆನ ಹಾಕೊಂಡಿದ್ದೀನಿ. ಇವಾಗ ಬಂದ್ಬಿಟ್ಟು ಈರುಳ್ಳಿನ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಕರಿಬೇವನ್ನ ಹಾಕೊಳ್ಳೋಣ. ಸ್ವಲ್ಪ ಜಜ್ಜಿರೋ ಅಂತ ಬೆಳ್ಳುಳ್ಳಿ, ಒಂದ್ ಎರಡು ಗ್ರೀನ್ ಚಿಲ್ಲಿ, ಎಲ್ಲವೂ ಮಿಕ್ಸ್ ಮಾಡೋಣ. ನಾವು ಬೆಳ್ಳುಳ್ಳಿ ಹಾಕಿದ ತಕ್ಷಣನೇ ಎಷ್ಟು ಒಳ್ಳೆ ಸ್ಮೆಲ್ ಇದೆ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನಾವು ನೋಡಿ ಹೊರಗಡೆ ಎಲ್ಲ ತಗೊಂಡ್ ಅದೇನೇನ್ ಮೆಡಿಸನ್ ಎಲ್ಲ ಹಾಕಿರ್ತಾರಲ್ವಾ, ನಾವು ಕೆಲವು ಟೈಮಲ್ಲಿ ಹೊರಗಡೆ ತಗೋತೀವಿ, ಇಲ್ಲ ಅಂತಲ್ಲ. ಬಟ್ ಆದಷ್ಟು ನಾವು ಮನೇಲಿ ಟ್ರೈ ಮಾಡಿದಾಗ ಅದ್ರಲ್ಲಿ ಒಂದು ಒಳ್ಳೆ ಖುಷಿ ಇರುತ್ತೆ. ಮನೇಲೆ ಬೆಳೆದಿರೋ ಅಂತ ಮಾಡ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಇವಾಗ ಫ್ರೈ ಆಗಿದೆ. ಇವಾಗ ಸೊಪ್ಪನ್ನ ಹಾಕೊಳ್ಳೋಣ. ನೋಡಿ ತೊಳೆದು ಸಣ್ಣ ಸಣ್ಣ ಹೆಚ್ಕೊಂಡಿದ್ದೀನಿ. ಈ ತರ ಫ್ರೆಶ್ ಆಗಿರೋದು ನೋಡಿದ್ರೇನೆ ತಿನ್ಬೇಕು ಅನ್ಸ್ಬೇಕು, ಆ ತರ ಇದೆ ನೋಡಿ. ಅದು ಬ್ರಿಂಜಲ್ ಒಂದು ತಗೊಂಡ್ಬಂದಿದ್ನಲ್ಲ, ಅದು ಕೂಡ ಕಟ್ ಮಾಡಿ ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಚೆನ್ನಾಗೇ ಇರುತ್ತೆ. ಯಾಕಂದ್ರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಲ್ಟ್. ಆಗ ಎಲ್ಲ ಮಿಕ್ಸ್ ಮಾಡೋಣ.
ನೋಡಿ, ಇದೊಂದು ಎರಡು ಮೂರು ನಿಮಿಷ ಮುಚ್ಚಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿದ್ರಲ್ವಾ, ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ದಾಲು, ಸಾಂಬಾರು. ನೋಡಿ, ಇದು ಕೋಕೋನಟ್ ತುರಿದಿಟ್ಟಿರೋಂಥದ್ದು. ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಇದು ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದವರು ಅದೇ ಥರನೇ ತೊಗೋಬೋದು. ಬನ್ನಿ, ಪ್ಲೇಟ್ ಸರ್ವ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ದಂಟು ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ನೀವು ಕೂಡ ಟ್ರೈ ಮಾಡಿ ಮನೇಲಿ ಹೇಗೆ ಬಂದಿದೆ ಅಂತ ನನಗೂ ಕೂಡ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.